ಇಲ್ಲಿ ರಾಜೇಶ್ ಹಂಗೆ ರಿಪೋರ್ಟ್ ಮಾಡಿದ್ದಾರೆ. ನಾಗರಬಾವಿಯಿಂದ ನಾಯನಹಳ್ಳಿಗೆ ಹೋಗೋ ಸರ್ವಿಸ್ ರೋಡ್ನಲ್ಲಿ ನಮ್ಮ ಸ್ನೇಹಿತರಾದಂಥ ಭಕ್ತರು ಸೊ ಶ್ರೀನಗರದಿಂದ ಸರ್ ಎಲ್ಲಿ ಹೋಗ್ತಾ ಇದ್ದೀರಾ ಹೇಳಿ?
Nagamangala Narasimhaswamy temple.
ನಾಗಮಂಗಲದಲ್ಲಿರೋ ಶ್ರೀ ಕಂಬದ ನರಸಿಂಹ
Nagamangala ಕೋಟೆ ಬೆಟ್ಟಕ್ಕೆ ಹೋಗ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲ ಒಳ್ಳೇದಾಗಲಿ, ಅವ್ರ ದಾರಿನಲ್ಲಿ ಯಾವುದೇ ತೊಂದರೆ ತಾ ತಾಪತ್ರೆ ಆಗ್ಲದಂಗೆ ಎಲ್ಲ ಅನುಕೂಲ ಆಗಲಿ ಅಂತ ನಾವು ಹಾರೈಸೋಣ. ಸೊ ಸರ್ ತಮ್ಮ ಪರಿಚಯ ಆಗಬೇಕು.
ಸರ್, ನಮ್ಮ ಹೆಸರು ಪ್ರದೀಪ್ ಅಂತ ಹೇಳಿ, ನಾವು ಬೆಂಗಳೂರು ವಾಸಿಗಳು.
ಹಾಂ, ಓಕೆ
ಹಳ್ಳಿಯಿಂದ ಹುಟ್ಟಿ ಬೆಳೆದು ಬಂದು ಬೆಂಗಳೂರಿನಲ್ಲಿದ್ದೀವಿ. ಇವಾಗ ನಮ್ಮ ಹಳ್ಳಿಲಿರುವಂಥ ಗ್ರಾಮದಲ್ಲಿರುವಂಥ ನಮ್ಮ ದೇವ್ರು ನೋಡೋದಕ್ಕೋಸ್ಕರ ಇಲ್ಲಿಂದ ಪಾದಯಾತ್ರೆ ದರ್ಶನಕ್ಕೆ ಹೋಗ್ತಾ ಇದೀವಿ ಸರ್.
ಸರ್. ಯಾವಾಗಲೂ ಡೌನ್ ಟು ಅರ್ತ್, ನಾವು ಯಾವಾಗಲೂ ಮಣ್ಣಿನ ಜೊತೆ ಎಷ್ಟು ಸಂಪರ್ಕ ಹೊಂದಿರ್ತೀವೋ ಅಷ್ಟು ಮನಸ್ಸು ದೇಹ ಎರಡೂ ಆರೋಗ್ಯವಾಗಿರುತ್ತೆ ಸರ್.
ಆರೋಗ್ಯವಾಗಿರ್ತೀವಿ ಅನ್ನೋದನ್ನ ನಾವು ತಿಳ್ಕೊಂಡಿದ್ದೆ, ಆದ್ರಿಂದ ಹೋಗ್ತಾ ಇದೀವಿ ಸರ್.
ಹೇಳಿ ಹೇಳಿ ಸರ್, ತಮ್ಮ
Sunil Bengaluru sir, Sunil Bengaluru Srinagar.
ಹಾಂ ತಾವು ಏನು ಕೆಲಸ ಮಾಡ್ಕೊಂಡಿದ್ದೀರಿ?
ನಾವು ಬಾಷಲ್ಲಿ ಸರ್ವಿಸ್, ಬಾಷಲ್ಲಿ ಹೋಮ್ ಅಪ್ಲಯನ್ಸ್ ಸರ್ವಿಸ್.
ಹಾಂ ಸರ್, ತಮ್ಮದು
ಅನಿಲ್ ಅಂತ ಬೆಂಗಳೂರು, ನಾವು ಬಾಷಲ್ಲಿ ವರ್ಕ್ ಮಾಡ್ತಾ ಇರೋದು.
ಸರ್?
ರವಿ ಅಂತ, ನಾವು ಬೆಂಗಳೂರು.
ಓಕೆ,
ನಾವು ವಿಜಯನಗರ ಸಬ್ ರಿಜಿಸ್ಟರ್ ಸ್ಟಾಂಪ್ ಮಾಡ್ತೀವಿ.
ನಾವು ರೂಪೇಶ್ ಅಂತ ಅಂದ್ಬಿಟ್ಟು ನಾವು ಮಾರ್ಕೆಟಿಂಗ್ ಅಲ್ಲಿ ಇದ್ದೀವಿ.
ವೆರಿ ಗುಡ್ ಸರ್.
Sunanda house wife, Sunanda house wife.
ನೀವು ಹೆಣ್ಮಗಳು ಇಷ್ಟು ಧೈರ್ಯ ಮಾಡಿದ್ದೀರಾ ಅಂದರೆ really appreciated you
ನಮ್ಮ ಮಗ, ನಮ್ಮ ತಮ್ಮಂದಿರು ಎಲ್ಲ ನಾವು ಒಂದೇ ಫ್ಯಾಮಿಲಿ. ಇವ್ರು ಹತ್ತು ವರ್ಷದಿಂದ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ.
madam.
ಪಾದಯಾತ್ರೆ ಹೋಗ್ಬೇಕಂದ್ರೆ ಇವರಿಂದನೇ ನಮ್ಗೆ back bone.
Sir, ನಾವು ನನ್ನೊಂದು ಚಾರಿಟಿ ಇದೆ ಮೇಡಮ್. ತ ನಮ್ಮದು ತಂದೆ ತಾಯಿ ಹೆಸರು ದು ಈ ಭೂಮಿ ಇರೋರ್ಗೆ ಇರಬೇಕು ಅನ್ನೋದು ನಮ್ಮ ಆಸೆ, ಅದು ಸಂಕಲ್ಪ. ನಿಮಗೆ ದಾರಿನಲ್ಲಿ ಎಲ್ಲೇ ಏನೇ ಏನೇ ತೊಂದರೆ ಆದರೂ, ನಿಮ್ಗೆ ಏನೇ ಹಣದ ಬೇಕಾದರೂ, ಬೇರೆ ವ್ಯವಸ್ಥೆ ಬೇಕಂದ್ರು, ಆರ್ ಟಿ ಓದವರು ಇರ್ಕೊಳ್ಳೋಕೆ ವ್ಯವಸ್ಥೆ ಏನೇ ಬೇಕಂದ್ರೂ ಒಂದು ಫೋನ್ ಕಾಲ್ ಕಾರ್ಡ್ ಕೊಟ್ಟಿನಿ ಮಾಡಿ.
Okay sir, thank you
ಕರ್ನಾಟಕದಲ್ಲಿ ಎಲ್ಲೇ ಇದ್ರು, ಅಲ್ಲ ಇಂಡಿಯಾದಲ್ಲಿ ಎಲ್ಲೇ ಇದ್ರು, ವರ್ಲ್ಡಲ್ಲಿ ಎಲ್ಲೇ ಇದ್ರು ನನ್ನ ಕಾಂಟ್ಯಾಕ್ಟ್ ಇರುತ್ತೆ.
thank you sir, thank you sir.
Okay.
ನೀವು.